ನಗರದ ದೀಪ, ಸ್ವಚ್ಛತೆಯ ದೀಪ, ಸುಂದರವಾದ ಅಚ್ಚುಕಟ್ಟಾದ ಬದುಕಿನ ದೀಪ ನಮ್ಮ ನಗರದ ತುಂಬೆಲ್ಲ ಬೆಳಗಲಿ. ನಮ್ಮ ನಿಮ್ಮ ಜೀವನದಲ್ಲಿ ಆರೋಗ್ಯ ಹೆಚ್ಚು ಬೆಳಗುವಂತಾಗಲಿ ಅನ್ನುವಂತಹ ವಾಕ್ಯದೊಂದಿಗೆ.
ಗಡಿ ಭಾಗದಿಂದ ಯಾವ ರೀತಿ ಸೇನಾನಿಗಳು ಮತ್ತು ಭಾರತದ ನಮ್ಮ ರೈತರ ಬೆನ್ನೆಲುಬಾಗಿರುವ ರೈತರು, ಅದೇ ರೀತಿ ಮಾನ್ವಿ ಪಟ್ಟಣದ ಅಭಿವೃದ್ಧಿಗೆ ಹೆಸರಾದಂಥ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಯವರಿಗೆ ಅವರನ್ನು ಎಷ್ಟು ಹೊಗಳಿದ್ರು ಸಾಲದು. ಅವರ ಒಂದು ಕಷ್ಟಜೀವಿ, ಬೆಳಗ್ಗೆ ಮುಂಜಾನೆ ಎದ್ದು ಚಳಿಯಲ್ಲಿ ಮಳೆಯಲ್ಲಿ ಬಂದು ಮಾನ್ವಿ ಪಟ್ಟಣನ ಸ್ವಚ್ಛಗೊಳಿಸಿ ನಮ್ಮ ಪೌರ ಕಾರ್ಮಿಕ ನಮ್ಮ ಪೌರ ಸದಸ್ಯರ ಎಲ್ಲರಿಗೂ ಜನಪ್ರತಿನಿಧಿಗಳಿಗೂ ಅವರು ಹೆಸರು ತರಲಿಕ್ಕೆ ಸಹಕಾರಿಯಾಗಿದ್ದಾರೆ. ಅವರೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಕರುಣಿಸಲಿ. ಪೌರ ಕಾರ್ಮಿಕರಲ್ಲಿ ನನ್ನೊಂದು ಮನವಿ, ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡಿ. ಶಿಕ್ಷಣದಿಂದಲೇ ಏನಾದರೂ ಸಾಧ್ಯವಾಗ್ತದೆ. ಭಾರತ ರಾಷ್ಟ್ರವನ್ನು ಬಲಿಷ್ಠವಾಗಿ ನಿರ್ಮಾಣ ಮಾಡಲಿಕ್ಕೆ ಶಿಕ್ಷಣ ಮತ್ತು ಯುವಶಕ್ತಿ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ನಾನು ಮಾತು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೌರ ಕಾರ್ಮಿಕ ಈ ವರ್ಷದ ಘೋಷವಾಕ್ಯದೊಂದಿಗೆ ನನ್ನ ಅನಿಸಿಕೆ ಪ್ರಕಾರ ಈ ಪೌರ ಸೇವಾ ನೌಕರರು ಪೌರ ಕಾರ್ಮಿಕರ ಬದಲಾಗಿ ಪೌರ ಸೈನಿಕರು ಅಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ದೇಶದ ಗಡಿ ಕಾಯುವಂತ ಮಿಲಿಟರಿ ಸೈನಿಕರು ಹಾಗೂ ನಮ್ಮ ಪುರಸಭೆಯ ಎಲ್ಲ ನಗರವನ್ನು ಸ್ವಚ್ಛತೆ ಮಾಡುವಂತ ಪೌರ ಸೇವಾ ನೌಕರರು ಪೌರ ಕಾರ್ಮಿಕ ಬದಲಾಗಿ ನಿಜವಾಗ್ಲೂ ಇದು ಪೌರ ಸೈನಿಕರ ಅಂತ ಕರೀಲಿಕ್ಕೆ ಏನು ಅಡ್ಡಿ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹೀಗೆ ಅವರಿಗೆ ಮಾಜಿ ಅಧ್ಯಕ್ಷರು ಈ ವ್ಯಕ್ತಪಡಿಸಿದ ಹಾಗೆ ಪೌರ ಕಾರ್ಮಿಕರಿಗೆ ಈಗಾಗಲೇ 2010-11ರಲ್ಲಿ 60 ನಿವೇಶನಗಳನ್ನು ಹಂಚಿಕೆ ಮಾಡೋದ್ರ ಬಗ್ಗೆ ಪ್ರಸ್ತಾಪಿಸಿದರು. ಅದನ್ನು ನಾವು ಪರಿಶೀಲನೆ ಮಾಡಿ ಅದು ಯಾವ ಹಂತದಲ್ಲಿದೆ, ಮುಂದೆ ಏನು ಅವರ ಸವಲತ್ತು ಸಿಗಬೇಕಾಗಿದೆ, ನಿವೇಶನ ಹಂಚಿಕೆ ಮಾಡಲು ನಾನು ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೇನೆ. ಹಾಗೂ ಈ ಪೌರ ಕಾರ್ಮಿಕ ದಿನಾಚರಣೆ ನಿಮಿತ್ತ ಎಲ್ಲ ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷ ಪೌರ ದಿನಾಚರಣೆ 7,000 ಪರಿಹಾರ ಧನ ಹಾಗೂ ಪ್ರತಿ ತಿಂಗಳು ಅವರಿಗೆ ಸಂಕಷ್ಟ ಭತ್ಯೆ ಅಂತ 2,000 ಪ್ರತಿ ತಿಂಗಳು ನಾವು ಅವರಿಗೆ ಸವಲತ್ತು ಕೊಡ್ತಾ ಇದ್ದೀವಿ. ಅದು ಇನ್ನುಳಿದವರಿಗೆ ಅಲ್ಪೋಪಹಾರ ದಿನ ದಿನ ಬೆಳಿಗ್ಗೆ ಅವರು ಅಲ್ಪೋಪಹಾರ ಪೂರೈಸ್ತೀವಿ. ಹಾಗೆ ಅವರಿಗೆ ವಸ್ತ್ರಾಭರಣ, ರೇನ್ಕೋಟ್ ಆಗಲಿ, ಯಾವ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಆಗಲಿ, ಯಾವುದೇ ಕೊರತೆ ಇಲ್ಲದೆ ನಾವು ಪೂರೈಕೆ ಮಾಡ್ತಾ ಇದ್ದೀವಿ. ಹಾಗೂ ಅವರಿಗೆ ಯಾವುದೇ ಕುಂದುಕೊರತೆ ಬರದ ಹಾಗೆ ನಾನು ಅವರಿಗೆ ಸ್ಪಂದಿಸ್ತೇನೆ. ಮತ್ತೊಮ್ಮೆ ಎಲ್ಲ ಪೌರ ಕಾರ್ಮಿಕರಿಗೆ.
ಹಬ್ಬದ ವಾತಾವರಣಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಂತೋಷ ತರ್ತಕ್ಕಂಥ ಒಂದು ಘಟ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಸಂತೋಷದ ಕಾರ್ಮಿಕರ, ಪುರಸಭೆಯ ಕಾರ್ಮಿಕರ ಸಂತೋಷದಿಂದ ಇವತ್ತೇನಪ್ಪ ಅಂದ್ರೆ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಸಮಾಜನ ತಿದ್ದುವಂಥ ಕೆಲಸ ಮತ್ತು ತಿಳಿಗೊಳಿಸ್ತಕ್ಕಂಥ ಕೆಲಸ ಈ ಪುರಸಭೆ ಕಾರ್ಮಿಕರ ಕರ್ತವ್ಯ ಅಂತ ನಾವು ಈ ಸಂದರ್ಭದಲ್ಲಿ ಆ ಕರ್ತವ್ಯ ನೀಗಿಸಬೇಕಾದರೆ ಪುರಸಭೆಯ ಕಾರ್ಮಿಕರು ಬಹಳ ಅನುಕಂಪದ ರೀತಿಯಲ್ಲಿ ವರ್ತಿಸಿ ಜನರ ಸೇವೆ ಮಾಡ್ತಕ್ಕಂಥ ಇವತ್ತು ಪುರಸಭೆಯ ಕಾರ್ಮಿಕರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇವತ್ತು ಇಡೀ ನಗರನೇ ಇವತ್ತೇನಪ್ಪ ಅಂದರೆ ಪುರಸಭೆ ಕಾರ್ಮಿಕರು ಇದ್ದಾರಂತೆ. ಇವತ್ತೇನಪ್ಪ ಅಂದರೆ ಈ ಮಾನ್ವಿ ಪಟ್ಟಣ ಇವತ್ತು ಸ್ವಚ್ಛತೆಯಿಂದ ಕಾಣ್ತಕ್ಕಂಥ ಇದು ನಮಗೆ ಕಾಣ್ತದಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಹೀಗಾಗಿ ಅವರ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು. ಪುರಸಭೆ ಕಾರ್ಮಿಕರ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು. ಅದ್ರ ಜೊತೆಗೆ ಅವ್ರಿಗೆ ಎಷ್ಟು ನಾವು ನಮನಗಳು ಹೇಳಿದ್ರು ಕೂಡ ಸಾಲದು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ. ಹಾಗಾಗಿ ಪುರಸಭೆಯ ಕಾರ್ಮಿಕರ ಒಂದು ಅಂಗವಾಗಿ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಆ ಒಂದು ನೆನಪಿನಗೋಸ್ಕರ ತಮ್ಮದೇ ಆದಂಥ ರೀತಿಯಲ್ಲಿ ಸ್ಪೋರ್ಟ್ಸ್ ಸಿದ್ಧಪಡಿಸಿ ಆಟ ಪಾಠಗಳ ವಿಜೇತರಾದಂಥವ್ರಿಗೆ ಇವತ್ತೇನಪ್ಪ ಅಂದರೆ ಬಹುಮಾನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ಹಂಚಿಕೊಂಡು ಇವತ್ತು ಎಲ್ಲರಿಗೂ ಏನಪ್ಪ ಮನಸ್ಸು ಕೊಡ್ತಕ್ಕಂಥ ಕೆಲಸ ಪೌರ ಕಾರ್ಮಿಕರು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಇವತ್ತು ಮಾನ್ವಿ ಪುರಸಭೆಯಲ್ಲಿ ಒಳ್ಳೆ ರೀತಿಯಿಂದ ಒಳ್ಳೆಯ ಒಂದು ಸಂತೋಷ ಸಡಗರದಿಂದ ಈ ಕಾರ್ಯಕ್ರಮ ಇವತ್ತೇನಪ್ಪ ಅಂತಂದರೆ ಏರ್ಪಡಿಸಿ ಇವತ್ತು ಪೌರ ಕಾರ್ಮಿಕರ ಮನಸ್ಸು ಸಂತೋಷಗೊಳ್ತಕ್ಕಂಥ ಕೆಲಸ ಕೊಟ್ಟು ಅವರೇನಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೂಡ ಅವರೇನಪ್ಪ ಅಂತಂದರೆ ತಮ್ಮದೇ ಆದ ಒಂದು ಇದರಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಥೈರ್ಯ ಧೈರ್ಯ ಕೊಟ್ಟು ಅವ್ರಿಗೆ ಏನಪ್ಪ ಅಂದ್ರೆ ಮುಂದುವರಿಸ್ತಕ್ಕಂಥ ಕೆಲಸ ಈ ಒಂದು ಅವರಿಗೆ ಧೈರ್ಯ ಕೊಟ್ಟಾಗ ಮಾತ್ರ ಅವರು ಏನಪ್ಪ ಅಂತಂದರೆ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಹೀಗಾಗಿ ಇವತ್ತೇನಪ್ಪ ಅಂದ್ರೆ ಪೌರ ಕಾರ್ಮಿಕರ ಸಾಧನೆ ಕೆಲಸ ಇವತ್ತು ನೋಡಿದಾಗ ಸಾಕಷ್ಟು ಏನಪ್ಪ ಅಂತಂದರೆ ಅವರು ತೊಂದರೆ ಪಟ್ಟು ಕಷ್ಟಪಟ್ಟು ಇವತ್ತೇನಪ್ಪ.
ನಾವು ಅವರ ಪೌರ ಕಾರ್ಮಿಕರು ನಗರದ ಕಸವನ್ನು ಎತ್ತುತ್ತಾರೆ, ಆದರೆ ನಾವೆಲ್ಲರೂ ಕೂಡಿ ಅವರಿಗೆ ಸನ್ಮಾನ ಮಾಡುವುದರ ಮೂಲಕ ಅವರ ಗೌರವವನ್ನ ಎತ್ತಿ ಹಿಡಿಯೋಣ ಎನ್ನುತ್ತಾ ಜೋರಾದ ಚಪ್ಪಾಳೆಯ ಮೂಲಕ ಆತ್ಮೀಯ ಅಭಿಮಾನದ ಗೌರವದ ಸ್ವಾಗತವನ್ನ ನೆರವೇರಿಸಿಕೊಡ್ಬೇಕಾಗಿ ವೇದಿಕೆ ಮೇಲೆ ಆಸೀನರಿರುವಂತಹ ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿ.
ಈ ದಿನ ಏನಪ್ಪಾ ಅಂತಂದ್ರೆ ಇವತ್ತೇ ನಮಗೆ ದಸರಾ. ದಸರಾ ಯಾವತ್ತಪ್ಪ ಅಂದ್ರೆ 23ಕ್ಕೆ ನಮ್ ದಸರಾ. ಎಲ್ಲರೂ ದಸರಾ ಹಬ್ಬದ ದಿವಸ ಮಾಡಿದ್ರೆ ನಾವು ಇವತ್ತು ಮಾಡ್ಬೇಕಾಗಲ್ಲ. ದಸರಾ ಹಬ್ಬದ ದಿವಸ ಅವತ್ತು ನಾವು ಕ್ಲೀನ್ ಮಾಡ್ಬೇಕು. ಇವತ್ತು ನಾವು ಹಬ್ಬ ಮಾಡ್ತಾ ಇದೀವಿ, ಎಲ್ಲರೂ ಸಹಕಾರ ಕೊಡಬೇಕು. ಪೌರ ಕಾರ್ಮಿಕರ ದಿನಾಚರಣೆ ಅಂತಂತಂದ್ರೆ ವಿಶ್ವಕ್ಕೆ ನಂಬರ್ 1 ಅನ್ನೋದು ಮಾನ್ವಿ ವಿಶ್ವದಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ವಚ್ಛ ಮಾಡುವವರು ನಾವು. ಬೆಳಗ್ಗೆ ಎದ್ದು ನೀರು ಕೊಡ್ಬೇಕು, ಕಸ ಬಳಿಬೇಕು, 10 ಗಂಟೆಯಿಂದ ಆಫೀಸ್ನಾಗ ಎಲ್ಲಾ ಕಾರ್ಯಕ್ರಮ ಮಾಡಬೇಕು, ಎಲ್ಲಾ ತರ ಬೀದಿ ಲೈಟ್ಗಳು ಹಾಕ್ಬೇಕು, ಎಲ್ಲಾ ತರದ ನಾವು ಮಾಡ್ತೀವಿ. ಅದಕ್ಕೆ ನಮಗೆ ಸಹಕಾರ ಕೊಡಿ. ಇನ್ನೊಂದು ವಿಶೇಷ, ಮಾನ್ವಿ ಪಟ್ಟಣದಲ್ಲಿ ನಾಗರಿಕರಿಗೆ ತಿಳಿಸ್ಪಡಿಸೋದೇನೆಂದ್ರೆ, ನಿಮ್ಮ ಕಸವನ್ನು ಚರಂಡಿಗೆ ಎಸೆಯಬೇಡಿ, ದಯವಿಟ್ಟು ಚರಂಡಿಗೆ ಎಸೆಯಬೇಡಿ. ನಮ್ಮ ಗಾಡಿ ಬರ್ತದೆ, ಗಾಡಿಯಲ್ಲಿ ಹಾಕಿ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನೀವು ಸ್ವಚ್ಛತೆ ಕಾಪಾಡಿದ್ರೆ ನಮಗೂ ಸ್ವಚ್ಛತೆ ಇರ್ತದೆ. ಹೆಂಗಂತಂದ್ರೆ ಮುಂಜಾನೆ 5 ಗಂಟೆಗೆ ಎದ್ದು ಮನೆ ಮಠ ಬಿಟ್ಟು ಎಲ್ಲ ಹುಡುಗನ್ ಬಿಟ್ಟು ನಾವು ವಾಟರ್ ಸಪ್ಲೈಲಿ ನೀರು ಬಿಡಕ್ ಹೋಗ್ತೀವಿ, ಸ್ವಚ್ಛತೆ ಮಾಡಕ್ ಹೋಗ್ತೀವಿ. ನಮ್ಗೆ ಯಾವುದೇ ತರ ರೋಗ ಬರುವುದಿಲ್ಲ. ರೋಗ ಬರೋದು ನಿಮಗೆ. ನೀವು ಸ್ವಚ್ಛತೆ ಇದ್ರೆ ನಾವು ಸ್ವಚ್ಛತೆ ಮಾಡ್ತೀವಿ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡೋಣ, ಎಲ್ಲರೂ ಕೈ ಜೋಡಿಸೋಣ. ಬೋಲೋ ಭಾರತ್ ಮಾತಾ ಕಿ.